ಎಲ್ರಿಗೂ ನಮಸ್ಕಾರ. ಇಲ್ಲಿ ಆರೋಪಗಳ ಪ್ರಕಾರ ಡಿ ಸಿ ಎಮ್ ಅವರು ಭಾಳ ವ್ಯವಸ್ಥಿತವಾಗಿ ಇದು ಹೀಗೆ ಆಗುವಾಗೆ ನೋಡಿಕೊಂಡ್ರು ಅನ್ನೋ ರೀತಿಯಲ್ಲಿ ಹೇಳಲಾಗ್ತಾ ಇದೆ. ಆದರೆ ಒಂದು ಸರಳವಾಗಿರ್ತಕ್ಕಂಥದ್ದು, ಪ್ರತಿಯೊಬ್ಬ ಮುಖ್ಯವಾಗಿರ್ತಕ್ಕಂಥ ಒಬ್ಬ ಮಂತ್ರಿಗೆ ಆಗಿರ್ಬೋದು ಅಥವಾ ಮುಖ್ಯಮಂತ್ರಿಗಳಿಗೆ ಆಗಿರ್ಬೋದು ಅಥವಾ ಈ ಭಾಳ ದೊಡ್ಡ ಅಧಿಕಾರಿಗಳಿಗೆ ಅವರಿಗೆ ಟೂರ್ ಪ್ಲ್ಯಾನ್ ಅಂತ ಇರ್ತದೆ. ಅದನ್ನು ಮೊದಲೇ ಯೋಜನೆ ಮಾಡಿ ಅಥವಾ ತಯಾರು ಮಾಡ್ಕೊಂಡು ಇಟ್ಕೊಂಡಿರ್ತಾರೆ ಮತ್ತು ಅದನ್ನು ಪ್ರಕಟಿಸ್ತಾರೆ. ಅಂಥ ಒಂದು ಪ್ರಕಟಣೆ ನಾಲ್ಕನೇ ತಾರೀಕಿಗಾಗಿದೆ. ಅದನ್ನು ಅವರು ಆಪ್ತ ಕಾರ್ಯದರ್ಶಿಗಳು ಪ್ರಕಟಿಸಿದ್ದಾರೆ. ಅದರಲ್ಲಿ ಏನಿದೆ, ಹತ್ತು ಗಂಟೆ ಬೆಳಗ್ಗೆ ನಿರ್ಗಮನ ಬೆಂಗಳೂರು ರಸ್ತೆ ಮೂಲಕ ಕನಕಪುರಕ್ಕೆ, ಹನ್ನೊಂದು ಗಂಟೆಗೆ ಆಗಮನ ಕನಕಪುರದಲ್ಲಿ. ಅಲ್ಲಿಂದ ಅವರು ಕನಕಪುರ ನ್ಯಾಯಾಲಯ ನಡವಳಿಯಲ್ಲಿ ಭಾಗವಹಿಸುವುದು ಹಾಗೂ ಹೊಸ ನ್ಯಾಯಾಲಯ ಕಟ್ಟಡ ಕಟ್ಟಡದ ವೀಕ್ಷಣೆ. ಮೂರು ಗಂಟೆಗೆ ಕನಕಪುರದಿಂದ ಹೊರಡ್ತಾರೆ, ನಾಲ್ಕು ಗಂಟೆಗೆ ಬೆಂಗಳೂರು ತಲುಪ್ತಾರೆ ಅಂತ. ಈ ಒಂದು ಟೂರ್ ಪ್ಲ್ಯಾನಲ್ಲಿ ಅವತ್ತು ಸಂಜೆಯ ತನಕ ಯಾವ ಬದಲಾವಣೆಯನ್ನು ಹೊರಡಿಸಲಿಲ್ಲ. ತಂದರೆ ಅವ್ರಿಗೆ ಆಗಿರಲಿ ಅವರ ಅಧಿಕಾರಿಗಳಿಗೆ ಆಗಿರಲಿ ಹೀಗೆ ಆಗ್ತದೆ, ಹೀಗೆ ಹೋಗಬೇಕು ಏರ್ಪೋರ್ಟಿಗೆ, ಹೀಗೆ ಸ್ವಾಗತ ಮಾಡಬೇಕು, ಇಂಥ ಕಾರ್ಯಕ್ರಮ ಮಾಡಬೇಕು ತನ್ನತಕ್ಕಂಥ ಪೂರ್ವ ನಿಯೋಜಿತವಾಗಿರ್ತಕ್ಕಂಥ ಯಾವುದೇ ಯೋಜನೆಗಳಿರಲಿಲ್ಲ. ಇದಾಗಿದ್ದು ಹೇಗೆ ಅಂತ ಹೇಳಿದ್ರೆ, ಬೆಂಗಳೂರಲ್ಲಿದ್ದಂಥ ಉತ್ಸಾಹ, ಆ ಒಂದು ಉತ್ಕಟವಾದಂಥ ಒಂದು ಅಭಿಮಾನ, ಇದೆಲ್ಲ ನೋಡಿಕೊಂಡು ನೀವು ಕೂಡ ಇದರಲ್ಲಿ ಭಾಗವಹಿಸಬೇಕು ಅನ್ನತಕ್ಕಂಥ ಒಂದು ಅಭಿಮಾನಿಗಳ ಒತ್ತಾಸೆಗೆ ಮಣಿದು ಅಲ್ಲಿ ಅವರು ಕಾರ್ಯಕ್ರಮ ಮುಗಿಸ್ತಿದ್ದ ಹಾಗೆ ಬಂದು, ಯಾಕೆ ಅಂತ ಹೇಳಿದ್ರೆ ನನಗೆ ಗೊತ್ತಿರೋ ರೀತಿ ಡಿ ಕೆ ಶಿವಕುಮಾರ್ ಅವರು ಅವರು ಎಷ್ಟೇ ಅವರ ಬಗ್ಗೆ ಆರೋಪ ಮಾಡಿದ್ರು ಒಬ್ಬ ಸರಳಜೀವಿ, ಅವರು ಹೃದಯದಿಂದ ಚಿಂತನೆ ಮಾಡ್ತಕ್ಕಂಥ ವ್ಯಕ್ತಿ ಮತ್ತು ಜನರ ಮಧ್ಯೆ ಜನರಿಂದಲೇ ಜನರಿಗಾಗಿಯೇ ರಾಜಕಾರಣವಾಗುತ್ತೆ ರಾಜಕಾರಣವನ್ನು ಮಾಡಿರ್ತಕ್ಕಂಥ ವ್ಯಕ್ತಿ. ಅಂಥವರಿಗೆ ಇಂಥ ನನ್ನ ಒಂದು ಜನರೊಂದಿಗೆ ನನ್ನ ತಿಳಿದ್ರೆ ಮುಕ್ಕಾಲು ಬೆಂಗಳೂರಿನಲ್ಲಿರ್ತಕ್ಕಂಥ ಯುವಕರು ಇಲ್ಲಿಂದ ಬಂದಿರತಕ್ಕಂಥವ್ರು, ಈಗ ಇಲ್ಲಿನ ಆಟೋ ಡ್ರೈವರ್ಸೇ ಆಗಿರ್ಬೋದು, ಕ್ಯಾಬ್ ಡ್ರೈವರ್ಸೇ ಆಗಿರ್ಬೋದು, ಇಲ್ಲಿ ಕೆಲಸ ಮಾಡ್ತಿದ್ರು ಬಹಳಷ್ಟು ವರ್ಷಗಳಿಂದ, ಈ ಅಕ್ಕಪಕ್ಕದ ಊರುಗಳಿಂದ ಜಿಲ್ಲೆಗಳಿಂದಲೇ ಬಂದಿರತಕ್ಕಂಥವ್ರು, ಅವರೊಂದಿಗೆ ಬೆರೆತು ನಾನು ಅದಕ್ಕೆ ಮುಂದಾಳತ್ವವನ್ನು ವಹಿಸ್ಕೊಂಡು ಇವ್ರನ್ನೆಲ್ಲ ಸ್ವಾಗತ ಮಾಡಿದ್ರೆ ನನ್ನ ಜನರು ಖುಷಿ ಆಗ್ತದೆ ಅನ್ನತಕ್ಕಂಥ ರೀತಿಯಲ್ಲಿ ಅವರು ಬಂದು ಸ್ವಾಗತ ಮಾಡಿದ್ರೆ ಅದು ಅವರ ಸರಳತೆ ಮತ್ತು ಸಜ್ಜನಿಕೆಯ ಒಂದು ಪ್ರತಿಬಿಂಬವಾಗ್ತದೆ ವಿನಃ ಅದರಲ್ಲಿ ಏನಾದರೂ ಹುಳುಕು ಕೊಳಕು ಇನ್ನೇನು ಹುಡುಕ್ತಾ ಕೂತ್ರೆ ಅದನ್ಸೋದು ಅದು ಮನಸ್ಸಿನ ವಿಕೃತಿ ಅಷ್ಟೇ ವಿನಃ ಬೇರೆ ಏನೂ ಅಲ್ಲ ಅಂತ ಹೇಳ್ಬೋದಷ್ಟೇ. ಈಗ ಎಲ್ಲಾದರೂ ಇವರು ಅವ್ರ ಮನೇಲಿ ಕೂರಿಸ್ಕೊಂಡು ಏನು ವಿರಾಟ್ ಕೊಹ್ಲಿ ಅವ್ರನ್ನ ಅವ್ರ ಮನೆಗೆ ಕರ್ಸ್ಕೊಂಡು ಹೋಗ್ತಾರೆ, ಅಹಂಕಾರ ಉದ್ದಟತನ ಅಂತ. ಇನ್ನೇನೋ ಮಾಡಿದ್ರೆ ಈ ಮನುಷ್ಯನಿಗೆ ಇದಕ್ಕೆಲ್ಲ ಸಮಯ ಇಲ್ಲ, ಬೇರೆ ಅದಕ್ಕಿದೆ ಅಂತ. ಏರ್ಪೋರ್ಟ್ಗೆ ಹೋದರೆ ಏನೇ ಆಗಲಿ ಒಬ್ಬ ಸರಳ ವ್ಯಕ್ತಿ ಥರ ನಿಂತ್ಕೊಂಡು ಅವ್ರು ಇಳಿದು ಬರೋ ತನಕ ಕಾದು ಅವ್ರ ಮುಂದೆ ಒಬ್ಬ ಸರಳ ಅಭಿಮಾನಿ ಥರ ಹೋಗಿ ಅವರಿಗೆ ಕರ್ನಾ ಕನ್ನಡದ ಬಾವುಟವನ್ನು ಕೊಟ್ಟು, ಅದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಕೊಟ್ಟು ಅವ್ರನ್ನ ಸ್ವಾಗತಿಸಿ, ಅವ್ರು ಹೇಗೆ ನಡ್ಕೊಂಡ್ರೋ ಉಳಿದವರು ಅದೆಲ್ಲ ಸಂಬಂಧ ಇಲ್ಲ. ಕರ್ನಾಟಕದ ಪ್ರತೀಕವಾಗಿ ಅದು ಒಂದು ಖಾಸಗಿ ಒಂದು ಫ್ರಾಂಚೈಸೇ ಆಗಿರ್ಬೋದು, ಅಥವಾ ಅದರಲ್ಲಿ ಏನಾದರೂ ಲಾಭದ ವಿಚಾರವೇ ಆಗಿರ್ಬೋದು, ಅಥವಾ I P L ಆತಕ, ಅದನ್ನೆಲ್ಲ ಯೋಚನೆ ಮಾಡಲ್ಲ. ಇಡೀ ಕರ್ನಾಟಕದ ಜನ ಹುಚ್ಚೆದ್ದು ಅಂತಕ್ಕಂಥ ಸರಿಯಾಗಿರ್ತಕ್ಕಂಥ ಫಲ ಅಂಥ ಒಂದು ಭಾವೋತ್ಕಟತೆಯಿಂದ ಇದರ ಬಗ್ಗೆ ಸ್ಪಂದಿಸ್ತಿರ್ಬೇಕಿದ್ರೆ, ರಾತ್ರಿ ಇಡೀ ಎರಡು ಗಂಟೆ ತನಕ ಇಡೀ ಬೆಂಗಳೂರನ್ನು ದೀಪಾವಳಿ ಥರ ವಿಜೃಂಭಿಸಿದಂಥ ಒಂದು ಸಂದರ್ಭದಲ್ಲಿ ಒಬ್ಬ ಅಂತ ಹೇಳಿದ್ರೆ ರಾಜಕೀಯವಾಗಿ ಪ್ರಾಬಲ್ಯವಿರ್ತಕ್ಕಂಥ ಮತ್ತು ಪ್ರಭಾವವಿರ್ತಕ್ಕಂಥ ಮತ್ತು ಜನರ ಒಂದು ಅಭಿಮಾನವನ್ನು ಪಡ್ಕೊಂಡಿರ್ತಕ್ಕಂಥ ಮತ್ತು ಜನರೊಂದಿಗೆ ಬೆರೆತು ಒಂದು ಅವ್ರು ಹೇಳ್ತಾರಲ್ಲ ಸಾಕ್ಷಿ ಗುಡ್ಡೆಯನ್ನು ಬಿಟ್ಟು ಹೋಗಬೇಕು ಅಂತ ಆಸೆ ಇರ್ತಕ್ಕಂಥ ವ್ಯಕ್ತಿ ಇವರು ಹೋಗಿ ಅದು ಮಾಡಿದ್ರೆ ಅದರಲ್ಲಿ ಇವರು ಏನೋ ಒಂದು ದುರುದ್ದೇಶದಿಂದಲೇ ಮಾಡಿದ್ದಾರೆ, ಇವರಿಗೆ ಗೊತ್ತಿದೆ ಇನ್ನು ಸ್ವಲ್ಪ ಗಂಟೆಯಲ್ಲಿ ಹನ್ನೊಂದು ಜನ ಸಾಯ್ತಾರೆ, ಆ ಸಾವಿಗೆ ನಾನೇ ಕಾರಣನಾಗಬೇಕು, ಆ ಕಾರಣದ ಮೂಲಕ ಇಡೀ ರಾಜ್ಯದಲ್ಲಿ ಪ್ರಪಂಚದಲ್ಲಿ ಆ ಕುಖ್ಯಾತಿಯನ್ನು ಪಡಿಬೇಕು ಅಂತಕ್ಕಂಥ ಮೂರ್ಖತನವಂತೂ ಡಿ ಕೆ ಶಿವಕುಮಾರ್ ಅವ್ರಿಗೆ ಇಲ್ಲ ಅಂತ ಒಬ್ಬ ಅತೀ ಕಡಿಮೆ ಬುದ್ಧಿಯ ವ್ಯಕ್ತಿ ಕೂಡ ಅರ್ಥವಾಗ್ತದೆ. ಅವರು ಮಾಡಿದ್ರು, ನೀವು ಅದರಲ್ಲಿ ಅದನ್ನು ಸರಿ ಅಂತ ಹೇಳ್ತೀರೋ ಅಂತ ಹೇಳಿದ್ರೆ ರಾಜಕಾರಣದಲ್ಲಿ ಸರಿ ಮಾಡಿದ್ರೂ ತಪ್ಪಾಗ್ತದೆ, ಕೆಲವೊಮ್ಮೆ ತಪ್ಪು ಮಾಡಿದ್ರೂ ಸರಿ ಅಂತ ಆಗ್ತದೆ. ವ್ಯಾಖ್ಯಾನಿಸ್ತಕ್ಕಂಥ ರೀತಿಯಲ್ಲಿ ಹೇಳ್ತಾರಲ್ಲ, ಯಾರ ಕಣ್ಣಿಗೆ ಯಾವುದು ಹೇಗೆ ಕಾಣ್ತದೆ ಅನ್ನತಕ್ಕಂಥ ಬಗ್ಗೆ ಕನ್ನಡಿಗರೇ ಮಾಡ್ತಾ ಮಾಡಿರ್ತಕ್ಕಂಥ ಭಾಳ ಪ್ರಚಲಿತವಾಗಿರ್ತಕ್ಕಂಥ ಗಾದೆ ಇದೆ. ಆದರೆ ಎಲ್ಲಾದರೂ ಬಿ ಜೆ ಪಿ ಅವರು ಇದ್ದಿದ್ದರೆ ಬಿ ಜೆ ಪಿ ಅವರು ಇನ್ಯಾವ ರೀತಿ ಮಾಡ್ತಾಯಿದ್ರು? ಇದೇ ಪುನೀತ್ ರಾಜ್ಕುಮಾರ್ ಅವರ ಅಂತ್ಯಕ್ರಿಯೆಯ ಸಂದರ್ಭದಲ್ಲಿ ಅನೇಕ ಮಂದಿಗೆ ಈಗ ಬ ನಮ್ಮ ಬಸವರಾಜ ಬೊಮ್ಮಾಯಿಯವರು ನಡ್ಕೊಂಡ ರೀತಿ ಬಗ್ಗೆ ಸ್ವಲ್ಪ ಆಕ್ಷೇಪಗಳಿದ್ದು, ಆದರೂ ಕೂಡ ಅದನ್ನೆಲ್ಲ ವ್ಯಾಖ್ಯಾನಿಸ್ತಕ್ಕಂಥ ಸಮಯವಲ್ಲ ಅದು. ಅವರವರ ಭಾವಕ್ಕೆ ತಕ್ಕಂತೆ, ಬಕುತಿಗೆ ತಕ್ಕಂತೆ ಅಂತಕ್ಕಂಥ ರೀತಿಯಲ್ಲಿ ನಡ್ಕೋತಾರೆ. ಅದರಲ್ಲಿ ಟೂರ್ ಪ್ಲ್ಯಾನಲ್ಲಿ ಎಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಅವರಿಗೆ ಇಂಥ ಒಂದು ಯೋಜನೆ ಇತ್ತು, ಅವ್ರಿಗಿಂಥ ಒಂದು ಏನು ತಯಾರಿ ಮಾಡಿಕೊಂಡು ನಾ ಈ ರೀತಿ ಮಾಡಬೇಕಂತಕ್ಕಂಥ ಇಲ್ಲವೇ ಇಲ್ಲ. ಯಾಕಂದರೆ ಅದು ನಡೆದಿರ್ತಕ್ಕಂಥದ್ದು ಆ ಒಂದು ಸಂದರ್ಭದಲ್ಲಿ ಅವ್ರಿಗೆ ಯಾರೋ ಕರೆ ಮಾಡಿ ಹೇಳಿದ್ರು, ಹಿಂಗೆ ಬರ್ತಾ ಇದ್ದಾರೆ ಸರ್, ನೀವು ಹೋದರೆ ಚೆನ್ನಾಗಿರುತ್ತೆ, ಜನರಿಗೆ ಖುಷಿ ಆಗುತ್ತೆ, ಯುವಕರಿಗೆಲ್ಲ ನಮ್ಮ ಪರವಾಗಿ ನಮ್ಮ ರಾಜ್ಯದ ಇವ್ರು ಹೋದರು ಅಂತ ಹೇಳಿದ್ರೆ ಇದೇನು ಹತ್ತು ಜನ ಸಂಭ್ರಮಿಸಿರ್ತಕ್ಕಂಥ ಒಂದು ಪಂದ್ಯವಲ್ಲ, ಅಥವಾ ಗೆಲ್ಲುವಿಕೆ ಅಲ್ಲ, ಅಥವಾ ಒಂದು ಸಾಧನೆಯಲ್ಲ. ಇಡೀ ಕರ್ನಾಟಕದಲ್ಲಿ ನನಗೆ ಅವತ್ತು ಬೆಂಗಳೂರಲ್ಲಿ ಆಶ್ಚರ್ಯದ ಪಟ ಆ ಒಂದು ನೋಡಿದ್ದೀರಲ್ಲ, ಆ ಒಂದು ಅದ್ಭುತವಾಗಿರ್ತಕ್ಕಂಥ ಆ ಪಟಾಕಿ ಹೊಡೆತವಾಗಿರ್ಬೋದು, ಆ ರೀತಿಯಲ್ಲಿ ಜನರ ಹರ್ಷೋದ್ಗಾರವಾಗಿರ್ಬೋದು, ಅಂಥದ್ರಲ್ಲಿ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು ಜನರ ಪರವಾಗಿ ಹೋಗಿ, ನಾನು ನಿಮ್ಮ ಪರವಾಗಿ ಹೋಗ್ತಾ ಇರೋದು, ಅವರೇನ ಡಿ ಕೆ ಶಿವಕುಮಾರ್ ಅಂತ ಹೋಗಲಿಲ್ಲ, ನಾನು ರಾಜ್ಯದ ಪ್ರತಿನಿಧಿಯಾಗಿ ಹೋಗಿ ನಿಮ್ಮ ಪರವಾಗಿ ನಿಮ್ಮ ಒಬ್ಬ ನಾಯಕನಾಗಿ ಹೋಗ್ತೀನಿ ಅಂತ ಹೇಳಿದ್ರೆ ಅದರಲ್ಲಿ ತಪ್ಪು ಕಂಡ್ರೆ ಅದು ಯಾವ ರೀತಿಯಾಗಿ ರಾಜಕೀಯವಾಗಿ ವ್ಯಾಖ್ಯಾನಿಸ್ಬೋದು ಗೊತ್ತಿಲ್ಲ. ಮತ್ತು ಅದಾಯಿತು. ಅದಾದ ಮೇಲೆ ಅವರೂ ಕೂಡ ಸೇರಿಕೊಂಡು ರಾಜ ಡಿ ಕೆ ಶಿವಕುಮಾರ್ ಕೆಲವೊಮ್ಮೆ ಅಂತ ಹೇಳಿದ್ರೆ ಯಾವುದೇ ಒಂದರಲ್ಲಿ ಅವ್ರು ಮುಂದಾಳತ್ವ ವಹಿಸಲಿಕ್ಕೆ ಮತ್ತು ಅವ್ರನ್ನ ಆರ್ಗನೈಸರ್ ಅಂತಲೇ ಕರೆಯೋದು ಮಾಡ್ತಕ್ಕಂಥ ಸಂದರ್ಭ. ಈಗ ಹೇಳ್ತಾರೆ ಮಾ ಅವತ್ತೇ ಮಾಡಬೇಕಾಗಿತ್ತ, ಅವರು ಬಂದು ಇಳಿದಾಗಿದೆ, ಕೆ ಎಸ್ ಸಿ ಎಲ್ಲಿ ಕಾರ್ಯಕ್ರಮ ಇದೆ, ಅದೇ ಸಂದರ್ಭದಲ್ಲಿ ನಾವು ಒಂದು ವಿಧಾನಸೌಧದಲ್ಲಿ ಕಾರ್ಯಕ್ರಮ ಮಾಡ್ತೀವಿ ಅಂತ ಇಟ್ಕೊಂಡ್ರೆ ಏನು ತಪ್ಪಾಗ್ತದೆ? ಅದನ್ನು ನೋಡ್ಕೊಳ್ತಕ್ಕಂಥದ್ದು ಸರ್ಕಾರದ ಕೆಲಸವಾಗಿರೋದಕ್ಕೆ ಪೊಲೀಸ್ ಇಲಾಖೆ ಇದೆ. ಪೊಲೀಸ್ ಇಲಾಖೆ ಅದಕ್ಕೆ ನಿರ್ದಿಷ್ಟವಾಗಿರ್ತಕ್ಕಂಥ, ಈಗ ನಾಳೆ ಏನೋ ಒಂದು ಆಕಸ್ಮಿಕ ಆಯಿತು ಬೆಂಗಳೂರಲ್ಲಿ, ಆಗಬಾರ್ದು ಆದೋದಂಥ ಸಂದರ್ಭ ಪೊಲೀಸರವ್ರು ನಾವು ತಯಾರಿ ನಡೆಸ್ಕೊಂಡಿಲ್ಲ, ತಯಾರಿ ಮಾಡ್ಕೊಂಡು ಒಂದು ತಿಂಗಳ ನಂತರ ಬರ್ತೀವಿ ಅಂತ ಹೇಳಲಿಕ್ಕಾಗ್ತದಾ? ಅಥವಾ ನಿಮಗೆ ಗೊತ್ತಿದೆ ಯಾವುದಾದ್ರೂ ಒಂದು ರೀತಿಯಲ್ಲಿ ನಮಗೆ ಆ ದೇಶಕ್ಕೆ ಆಕ್ರಮಣ ಆಗ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಆರ್ಮಿಯವ್ರು ಹೇಳಲಿಕ್ಕಾಗೋದಿಲ್ಲ, ಇಲ್ಲ ಇಲ್ಲ ನಾವೆಲ್ಲ ಪುನಃ ಟ್ರೈನಿಂಗ್ ಹೋಗ್ಕೊಂಡು ಬರ್ತೀವಿ ಅನ್ನತಕ್ಕಂಥದ್ದು. ಯುದ್ಧ ಕಾಲೇ ಶಸ್ತ್ರಾಭ್ಯಾಸ ಅನ್ನತಕ್ಕಂಥದ್ದು ಎಲ್ಲರೂ ಏನು ನಗ್ತಾ ಅಂತ ಲೇವಡಿ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ. ಅಂಥದ್ರಲ್ಲಿ ನಾವು ಈಗ ಪೊಲೀಸರು ತಯಾರಿರಲಿಲ್ಲ, ಅವರಿಗೆ ಇದಾಗಿರಲಿಲ್ಲ, ಅವ್ರಿಗೆ ಆಗದಿದ್ದರೆ ಅದನ್ನು ಯಾವ ರೀತಿಯಲ್ಲಿ ಅವರು ತಿಳಿಸಿದ್ರು, ಯಾವ ರೀತಿ ಮಾಡ್ಕೊಂಡಿದ್ರು? ನನ್ನ ಪ್ರಕಾರ ಪೊಲೀಸ್ ಇಲಾಖೆ ಅನ್ನತಕ್ಕಂಥದ್ದು ಯಾತಕ್ಕಾಗಿರೋದು, ಆ ಪೊಲೀಸ್ ಇಲಾಖೆ ಇರ್ತಕ್ಕಂಥದ್ದು ಯಾವತ್ತೂ ಸರ್ವಸನ್ನದ್ಧವಾಗಿರ್ತಕ್ಕಂಥ ಇಲಾಖೆ ಆಗಿರಬೇಕು. ಯಾ ಮಂತ್ರಿಗಳೇ ಹೇಳ್ಬೋದು, ಯಾರೇ ಹೇಳಿರ್ಬೋದು, ಆದರೆ ಇಲ್ಲಿರ್ತಕ್ಕಂಥ ಸಣ್ಣ ಅಧಿಕಾರಿಗಳಲ್ಲ. ಇವತ್ತು ಇವತ್ತು ಏನು ನಮ್ಮ ಕಮಿಷನರ್ ಬಗ್ಗೆ ಹೇಳ್ತಕ್ಕಂಥ ವಿಚಾರ, ಓ ಹೌದು, ಅವ್ರ ಬಗ್ಗೆ ಎಲ್ರಿಗೂ ಗೌರವ ಇದೆ. ಮುಖ್ಯಮಂತ್ರಿಗಳಾದಿಯಾಗಿ ಪ್ರತಿ ಯಾರೂ ಕೂಡ ಅವರನ್ನು ವೈಯಕ್ತಿಕವಾಗಿ ಯಾರೂ ನಿಲ್ಲಿಸಿಲ್ಲ. ಕರ್ತವ್ಯ ಲೋಪದ ವಿಚಾರವನ್ನು ಮಾತ್ರ ಹೇಳ್ತಿರ್ತಕ್ಕಂಥದ್ದು. ಮತ್ತು ಈ ರೀತಿಯ ಒಂದು ನಿರ್ಧಾರ ತಗೊಂಡಿರೋದು ನನ್ನ ಪ್ರಕಾರ ಇದೇ ಮೊದಲ ಬಾರಿ ಇಂಥ ಒಂದು ದೊಡ್ಡ ರೀತಿಯಲ್ಲಿ. ಇನ್ನೊಂದು ಹೇಳ್ತೀನಿ, ವಿಧಾನಸೌಧದ ಮುಂದೆ ನಡೆಸಿರ್ತಕ್ಕಂಥದ್ದಲ್ಲಿ ಯಾವುದೇ ಒಂದು ಲೋಪ ಇರಲಿಲ್ಲ. ಆದರೆ ಇಲ್ಲಿ ಚಿನ್ನಸ್ವಾಮಿ ಕಡೆ, ಯಾಕಂದರೆ ಬೆಳಿಗ್ಗೆ ಏಳು ಗಂಟೆಗೆ ಮೆಸೇಜ್ ಹೋಗ್ತದೆ ನೀವು ಬನ್ನಿ ಅಂತ ಜನರಿಗೆ, ಮತ್ತೆ ಹೇಳ್ತಾರೆ ನಿಮಗೆ ಫ್ರೀ ಇದೆ ಅಂತ, ಮತ್ತೆ ಹೇಳ್ತಾರೆ ಸಿಂಗಲ್ ಫ್ರೀ ಪಾಸ್ ಇದೆ ಅಂತ ಹೇಳ್ತಾರೆ, ಮತ್ತೆ ಹೇಳ್ತಾರೆ ಈ ಬಾಗಿಲು ಓಪನ್ ಮಾಡಿ, ಈ ಮತ್ತೆ ಹೇಳ್ತಾರೆ ಈ ಗೇಟ್ ಓಪನ್ ಮಾಡ್ತೀವಿ ಅಂತ. ಸಂಪೂರ್ಣವಾಗಿ ಜನರನ್ನು ದಿಕ್ಕು ತಪ್ಪಿಸಿದ್ದು ಯಾರು? ಡಿ ಕೆ ಶಿವಕುಮಾರ್ ಅವರಾ? ಎಲ್ಲಾದರೂ ಅವ್ರು ಹೇಳಿದ್ರಾ ಫ್ರೀ ಪಾಸ್ ಕೊಡ್ತೀನಿ ಅಂತ ಹೇಳಿದ್ರಾ? ಇಲ್ಲ ಬಂದು ಸೇರ್ಕೊಳ್ಳಿ ಅಂತ ಹೇಳಿದ್ರಾ? ಹೇಳಿದ್ರು ಕೂಡ ಅವ್ರಿಗೆ ಹೇಳತಕ್ಕಂಥದ್ದಕ್ಕೆ ಏನಾದರೂ ಅವ್ರದ್ದೇನಾದರೂ ಕ್ರಿಕೆಟ್ ಸ್ಟೇಡಿಯಮ್ಮ, ಕ್ರಿಕೆಟ್ಗೂ ಸರ್ಕಾರಕ್ಕೆ ಏನೋ ಸಂಬಂಧ ಇದೆ? ವಿಪರೀತವಾಗಿ ಯಾವುದಾದ್ರೂ ಒಂದು ಸಂಸ್ಥೆಯ ಮೇಲೆ ಅಂಕುಶವನ್ನು ಹಾಕಿದ್ರೆ ಅಯ್ಯೋ ನಿಮ್ಮ ನಿಯಂತ್ರಣ ಜಾಸ್ತಿ ಆಗ್ತು, ಅಲ್ಲೇನೋ ನಿಮ್ಗೆ ಲಾಭ ಇರ್ಬೋದು ಅದು ಇದು ಅಂತ. ಮಾಡದಿದ್ದರೆ ಅಯ್ಯೋ ನಿಮಗೆ ಅದರ ಬಗ್ಗೆ ಚಿಂತನೆ ಇಲ್ಲ. ಇಲ್ಲ ಹೇಳಿ ಸರ್ವಾಧಿಕಾರವನ್ನು ಮಾಡಿ ಯಾರ ಮನೆ ಬೇಕಾದರೂ ನುಕ್ಕೊಂಡು ಯಾರ ಬಗ್ಗೆ ಏನಕ್ಕೆ ತಡಿಬೋದು? ಇಲ್ಲ, ಇದು ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವದಲ್ಲಿ ಕೆಲವೊಂದು ವ್ಯವಸ್ಥೆಗಳಲ್ಲಿ ಸರ್ಕಾರ ಅದರ ಇತಿಮಿತಿಗಳಲ್ಲಿ ಇರಬೇಕಾಗ್ತದೆ, ಕೇಳಿದಾಗ ಮಾತ್ರ ಕೊಡಬೇಕಾಗ್ತದೆ. ತಪ್ಪಾಗಿದೆ, ಸಾಯಬಾರ್ದಿತ್ತು, ಸತ್ತಿದ್ದಾರೆ. ಇದು ಬರೀ ಒಂದು ಬೇರೆಯವ್ರಿಗೆ ಬೇಸರ ಆಯಿತೋ ಇಲ್ವೋ, ಕನ್ನಡಿಗರು ಬೇಸರ ಆಗಿದೆ. ಕನ್ನಡಿಗರು ಅಂತ ಹೇಳಿದ್ರೆ ಕಾಂಗ್ರೆಸ್ ಅವರು ಇದ್ದಾರೆ, ಬಿ ಜೆ ಪಿಯವರು ಇದ್ದಾರೆ, ಕುಮಾರಸ್ವಾಮಿಯವ್ರ ಪಕ್ಷದವರು ಇದ್ದಾರೆ. ಆದರೆ ಇಲ್ಲಿ ಹೇಳುವಂಥ ಸಂದರ್ಭದಲ್ಲಿ ನಾನು ಹೇಳ್ತೀನಿ, ಜವಾಬ್ದಾರಿ ತಗೊಳ್ಳಿ ಅನ್ನತಕ್ಕಂಥದ್ದು ಅಂತ.
ಅಶ್ವಿನ್ ವೈಷ್ಣವ್ ಅವರು ರೈಲ್ವೆ ಮಂತ್ರಿಯಾಗಿ ಇರ್ತಕ್ಕಂಥ ಕೆಲವೇ ವರ್ಷಗಳಲ್ಲಿ ಎಷ್ಟು ಆಕ್ಸಿಡೆಂಟ್ ಆಗಿರೋದು? ಇನ್ನೂರಕ್ಕಿಂತ ಹೆಚ್ಚು ಆಕ್ಸಿಡೆಂಟ್ಗಳು. ಒಂದು ದಿವಸ ಆದರೂ ಕೂಡ ಮನುಷ್ಯ ಸುಮ್ಮನೆ ಆದರೂ ನಾಟಕಕ್ಕಾದರೂ ಹೇಳಿದ್ರೆ ನಾನು ರಾಜೀನಾಮೆ ಕೊಡ್ತೀನಿ, ನನ್ನ ಜವಾಬ್ದಾರಿ ಇದೆ ಅಂತ ನಾನ್ನೂರಷ್ಟು ಜನ ಹೇಳಿದ್ರೆ ಏನು ಹೇಳ್ತಾರೆ? ಲಾಲೂ ಪ್ರಸಾದ್ ಯಾದವ್ ಅವರ ಟೈಮಲ್ಲಿ ಅಂತ. ಲಾಲೂ ಪ್ರಸಾದ್ ಯಾದವ್ ಅವರ ಟೈಮಲ್ಲಿ ಸ್ವಾಮಿ ಮೋದಿ ಅವರು ಇರಲಿಲ್ಲ, ವಿಶ್ವಗುರು ಇರಲಿಲ್ಲ. ವಿಶ್ವಗುರು ಅಂತ ಹೇಳಿದ್ರೆ ಎಲ್ಲ ಗೊತ್ತಿರತಕ್ಕಂಥ ಗುರು, ಅಂಥ ತಂತ್ರಜ್ಞಾನ ಇರಲಿಲ್ಲ, ಎ ಐ ಇರಲಿಲ್ಲ. ಆಗ ಲಾಲೂ ಪ್ರಸಾದ್ ಯಾರು ಅಂತ ಹೇಳಿದ್ರೆ ಹಾಗಾದರೆ ನೀವು ಈಗಲೂ ಮಾಡ್ತೀರಾ ಅದನ್ನು? ಲಾಲೂ ಪ್ರಸಾದ್ ಅವ್ರ ಸಮಯದಲ್ಲಿ ತಪ್ಪಾಗಿದ್ದರೆ ಅದರಿಂದ ಕಲ್ತ್ಕೊಂಡು ನೀವೆಷ್ಟು ಕಡಿಮೆ ಮಾಡಿದ್ದೀರಾ? ಎಷ್ಟು ಜನ ಸಾವು ನೋವು ಕಡಿಮೆ ಆಗಿದೆ? ಕುಂಭಮೇಳದಲ್ಲಿ ಆದರೆ ಅದು ಅದು ಯೋಗಿಯವರ ತಪ್ಪಲ್ಲ, ಇನ್ನೆಲ್ಲಾದರೆ ತಪ್ಪಲ್ಲ. ನಾನು ಹೇಳೋದು ಇಲ್ಲಿ ಯಾರೂ ಕೂಡ ನಮಗೆ ಭಾಳ ಸಂತೋಷವಾಗಿಬಿಟ್ಟಿದೆ ನಮ್ಮ ಒಂದು ಸಾಧನೆ ಅಂತಕ್ಕಂಥ ರೀತಿಯಲ್ಲಿ ಹೇಳ್ತಾ ಇಲ್ಲ. ಯಾವನೊಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ಕರ್ನಾಟಕದಲ್ಲಿ ಹೇಳ್ತಾ ಇರೋದು ಇದು ಅತ್ಯಂತ ವಿಷಾದನೀಯವಾಗಿರ್ತಕ್ಕಂಥ, ಅತ್ಯಂತ ಬೇಸರ ತರ್ತಕ್ಕಂಥದ್ದು. ನಮ್ಮ ಜನ ಸತ್ತಿರೋದು, ಬೇರೆಯವರಿಂದ ಬೇರೆಯಿಂದಲ್ಲ. ಇಂಥ ಸಂದರ್ಭದಲ್ಲಿ ರಾಜಕೀಯ ಬೇಳೆ ಬೇಯಿಸ್ಕೊಂಡು ಯಾರಿಗಾದರೂ ಅಳ ಇದು ಮಾಡಿಬಿಟ್ಟು ಯಾರಿಗಾದ್ರೂ ರೊಚ್ಚಿಗೆ ಬಿಸ್ಬಿಟ್ಟು ಕರ್ ಹೆಂಗಾದರೂ ಮಾಡಿ. ಯಾಕೆಂತಂದರೆ ಕಾಂಗ್ರೆಸ್ ಗೌರ್ಮೆಂಟ್ ಸಂದರ್ಭದಲ್ಲಿ ಬರ ಬಂದಿಲ್ಲ, ವಿದ್ಯುತ್ ಶಕ್ತಿಯ ಕೊರತೆಯಾಗಿಲ್ಲ, ನೀರಿಗೆ ಕೊರತೆಯಾಗಿಲ್ಲ, ಜನ ಸುಖದಿಂದಿದ್ದಾರೆ. ಹೆಂಗಾದರೂ ಮಾಡಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಕೆಟ್ಟ ಹೆಸರು ತರಬೇಕು ಅಂತಕ್ಕಂಥದ್ದು ಕಾಯ್ತಾ ಇರ್ತಾರೆ. ನನ್ನ ಪ್ರಕಾರ ಅವರು ಬೆಳಗಿಂದ ಸಂಜೆ ತನಕ ಪ್ರಾರ್ಥನೆ ಮಾಡೋದು ಒಂದೇ ಒಂದಕ್ಕೆ, ಏನಾದರೂ ಅನಾಹುತ ಕರ್ನಾಟಕದಲ್ಲಿ ಆದರೆ ಅದರಿಂದ ನಾವು ಒಂದಷ್ಟಾದರೂ ಲಾಭ ಪಡ್ಕೊಳ್ಳಿಕ್ಕಾಗೋಣಪ್ಪ ಅಂತ. ಅವರ ಸಿದ್ಧಾಂತದಿಂದಂತೂ ಅವರು ಗೆಲ್ಲಲಿಕ್ಕೆ ಕರ್ನಾಟಕದಲ್ಲಿ ಸಾಧ್ಯ ಇಲ್ಲ, ಅವರ ನಾಯಕರುಗಳ ಮುಖಗಳನ್ನು ತೋರಿಸ್ಕೊಂಡು ಸಾಧ್ಯ ಇಲ್ಲ. ಎಲ್ಲಾದರೂ ಕಾಂಗ್ರೆಸ್ ಪಕ್ಷದ ಹೆಸರನ್ನು ಹಾಳು ಮಾಡಿ ಆದರೂ ಸಾಧನೆ ಮಾಡ್ಬೋದು ಅಂತಕ್ಕಂತಿದೆ. ನನ್ನ ಪ್ರಕಾರ ಎರಡು ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಆಗಿದ್ದಂಥ ಕುಮಾರಸ್ವಾಮಿಯವರು ಅವರ ಒಂದು ಅಪ ಆ ಒಂದು ಸ್ಥಾನಕ್ಕೊಂದು ಘನತೆ ಇದೆಯಲ್ಲ, ಘನತೆಗೆ ತಕ್ಕ ಹಾಗೆ ಅವರು ಇನ್ನು ಮುಂದಕ್ಕಾದರು. ಯಾಕಂದರೆ ಅವ್ರಿಗೂ ಕೂಡ ವಯಸ್ಸಾಗ್ತಿರ್ತಕ್ಕಂಥ ಕಾರಣದಿಂದ ನಡ್ಕೊಂಡು ಆ ರೀತಿಯ ಭಾಷಾ ಪ್ರಯೋಗನ ಮಾಡಿದ್ರೆ ಅವರಿಗೆ ಅದು ಗೌರವವನ್ನು ಹೆಚ್ಚಿಸ್ತದೆ ಅಂತ. ಅದು ನಾವೆಲ್ಲ ಹೇಳೋದು, ನಾನು ಭಾಳ ಸಣ್ಣವನು, ಹೇಳಲಿಕ್ಕಾಗೋದಿಲ್ಲ. ಆದರೆ ಅವರ ಪರಿಚಯ ಕೂಡ ಇರುವಂಥ ಕಾರಣದಿಂದಾಗಿ ಆ ನಿಟ್ಟಿನಲ್ಲಿ ನಡ್ಕೊಂಡ್ರೆ ಕರ್ನಾಟಕದ ಒಬ್ಬ ರಾಜಕಾರಣಿಯಾಗಿ ಅವ್ರಿಗೆ ಇನ್ನೂ ಗೌರವ ಬರ್ತದೆ ಅಂತ ಅನ್ನಿಸ್ತದೆ. ಇಷ್ಟೇ ಹೇಳ್ತಕ್ಕಂಥದ್ದು. ಈಗ ಸರ್ಕಾರ ಯಾರೋ ಮುಖ್ಯಮಂತ್ರಿಗಳು ಕೂತ್ಕೊಂಡೇನು ಓ ಇವ್ರನ್ನ ಅಮಾನತು ಮಾಡಿ ಅಂತ ಹೇಳೋದಿಲ್ಲ. ಇಂಥ ಎಲ್ಲ ಪ್ರಕ್ರಿಯೆಗಳಿಗೆ ಪ್ರತಿಯೊಬ್ಬ ಜರ್ನಲಿಸ್ಟ್ಗೂ ಅಂತ ಹೇಳಿದ್ರೆ ಅರಿವಿರ್ತಕ್ಕಂಥ ಜರ್ನಲಿಸ್ಟ್ಗಳಿಗೂ ಅದಕ್ಕೊಂದು ಪ್ರಕ್ರಿಯೆ ಇರ್ತದೆ. ಅಂತ ಹೇಳಿದ್ರೆ I A S ಆಫೀಸರ್ಸ್ಗಳಾಗಿರ್ಬೋದು, ಬಹಳಷ್ಟು ಮುತ್ಸದ್ದಿಗಳಾಗಿರ್ಬೋದು, ಅಥವಾ ಕಾನೂನು ತಜ್ಞ ಎಲ್ಲರ ಜೊತೆ ಮಾತಾಡಿಬಿಟ್ಟೆ ಇಂಥದ್ದನ್ನು ತಗೊಂಡು ಯಾರೋ ಏನು ಸಿದ್ದರಾಮಯ್ಯ ಏ ಪೇಪರ್ ತನ್ರಿ ಅಮಾನತು ಮಾಡ್ತೀನಿ ಅಂತ ಬರೀಲಿಕ್ಕೆ ಆಗಲ್ಲ. ಆದ್ದರಿಂದ ಅದಷ್ಟು ಸುಲಭನೂ ಇಲ್ಲ, ಹಂಗೆ ಮಾಡೋಂಗೂ ಇಲ್ಲ. ಆದ್ದರಿಂದ ಅಮಾನತು ಹೀಗೆ ಮಾಡಿದರೆ ಅದರ ಹಿಂದೆ ಒಂದು ಕಾನೂನಿನ ಪ್ರಕ್ರಿಯೆ ಇದೆ, ಅದಕ್ಕೊಂದು ಅಂತಂದರೆ ಆಡಳಿತಾತ್ಮಕ ಪ್ರಕ್ರಿಯೆ ಇದೆ ಅನ್ನೋದನ್ನು ತಿಳ್ಕೊಂಡು ಆ ನಂತರ ಯಾಕಾಯಿತು ಹೇಗಾಯಿತು ಪ್ರಶ್ನಿಸಲಿಕ್ಕೆ ಕೋರ್ಟ್ ಕೂಡ ಇದೆ. ಸುಪ್ರೀಂ ಏನು ಈಗಿನ ಕಾಲದಲ್ಲಿ ಹೇಗೆ ಅಂತ ಹೇಳಿದ್ರೆ ಅಧ್ಯಕ್ಷ, ದೇಶದ ರಾಷ್ಟ್ರಾಧ್ಯಕ್ಷರನ್ನೇ ಕೋರ್ಟಿಗೆ ಅವರಿಗೆ ಒಂದು ಸೂಚನೆ ನೀಡ್ತದೆ ಅಂತ ಹೇಳಿದ್ರೆ ನಾವು ನಮ್ಮ ಸರ್ಕಾರಕ್ಕೂ ಕೂಡ ಇದು ಮಾಡ್ಬೋದು. ಹೀಗೆ ಟೀಕೆ ಮಾಡ್ತಕ್ಕಂಥದ್ದು ರಾಜಕೀಯ ಇದರಲ್ಲಿ ಸಾಮಾನ್ಯ, ಅವರನ್ನ ಸಹಜ ಅಂತ ಅನ್ಕೋತೀನಿ. ಆದರೆ ಟೀಕೆಗೆ ಸ್ವಲ್ಪ ಇತಿಮಿತಿ ಇರಲಿ, ಜನರನ್ನು ರೊಚ್ಚಿಗೇಳಿಸಿ ಇಂಥ ಸಂದರ್ಭ ನೀವು ಮಾಡ್ತಿದ್ರೆ ಅದು ಅತ್ಯಂತ ಕೀಳು ಮಟ್ಟದ ರಾಜಕೀಯ. ನೀವು ಕೈ ಜೋಡಿಸಿ ಇಂಥ ತಪ್ಪಾಗದಂಥ ರೀತಿಯಲ್ಲಿ ನೋಡ್ಕೊಳ್ಳಿ ಹೇಳಿದ್ರೆ ಬರೀ ಒಂದು ಗೂಬೆ ಕೂಡಿಸಿ ಹೊಟ್ಟೆ ಕಿಚ್ಚಿನ ರಾಜಕಾರಣವನ್ನು ಬಿಟ್ಟು ಬಿಡಿ ಅಂತ ನಾವು ಹೇಳ್ತಾ ಹೇಳಿದ್ರೆ ಇನ್ನು ಮುಂದಕ್ಕಾದರೂ ಕೂಡ ಹೀಗಾಗದಂಗೆ ಸರ್ಕಾರವೂ ಸೇರಿ ಜನರೂ ಸೇರಿ, ಯಾಕಂದರೆ ಅಭಿಮಾನಕ್ಕೆ ಒಂದು ಮಿತಿ ಇದ್ದರೆ ಒಳ್ಳೆಯದು ಅಂತಂತ. ನಿನ್ನೆ ನೋಡ್ತಾ ಇದ್ದ ಮರ ಮರದಿಂದ ಬಿದ್ದಿದ್ದರೆ ಮರ ಯಾಕೆ ಹಂಗಿತ್ತು, ಈ ಮರ ಯಾರು ನೆಟ್ಟಿದ್ದಿಲ್ಲಿ, ಈ ಮರಕ್ಕೆ ಹತ್ತಲಿಕ್ಕೆ ಯಾರು ಬಿಟ್ಟರು, ಈ ಮರದ ಕೊಂಬೆ ಯಾಕೆ ಹಿಂಗೆ ಬಿಟ್ಟರು, ಅಲ್ಲಿ ಒಣ ಕೊಂಬೆ ಯಾರು ಇಡ್ಲಿಕ್ಕೆ ಬಿಟ್ಟರು, ಇಂಥೆಲ್ಲ ಪ್ರಶ್ನೆಗಳಿಗೆ ಉತ್ತರ ಹೇಳೋದು ಕಷ್ಟ. ಆದರೂ ಒಂದು ಸರ್ಕಾರದ ಜವಾಬ್ದಾರಿಯಿಂದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದಕ್ಕೆ ಜವಾಬ್ದಾರಿಯನ್ನು ಹೊತ್ಕೊಂಡಿರೋದ್ರಿಂದ ಈಗ ರಿಜಿಸ್ ಇದು ಈಗ ಎನ್ಕ್ವೈರಿಯನ್ನು ಮಾಡಿರ್ತಕ್ಕಂಥ ಮಾಡ್ತಿರ್ತಕ್ಕಂಥದ್ದು, ಅಮಾನತು ಮಾಡಿರ್ತಿರ್ತಕ್ಕಂಥದ್ದು, ಡಿಕುನ್ನಾರವರ ಏನು ನ್ಯಾಯಾಂಗ ತನಿಖೆ ಮಾಡಿಸ್ತಿರ್ತಕ್ಕಂಥದ್ದು ಜವಾಬ್ದಾರಿಯಿಂದ ನುಣುಚ್ಕೋತಾ ಇಲ್ಲ ಎಲ್ಲೂ ಕೂಡ. ಅದರಲ್ಲಿ ಇವರನ್ನೆಲ್ಲ ಬಿಟ್ಟು ಬಿಡಿ ಅಂತ ಹೇಳಿದ್ದಾರೆ ಇವರೇ. ಯಾವ್ದಾದ್ರು ತನಿಖೆಯಲ್ಲಿ ಇವ್ರ ಹೆಸರುಗಳನ್ನು ಬಿಟ್ಟು ಬೇರೆಯವ್ರನ್ನ ತನಿಖೆ ಮಾಡಿ ಅಂತ ಹೇಳಿದಾರಾ? ಇಲ್ವಲ್ಲ. ಅದಕ್ಕಾದರೂ ಗೌರವ ಕೊಟ್ಟು ಸರ್ಕಾರ ಮಾಡ್ತಿರೋ ಕೆಲಸಕ್ಕೆ ಸ್ವಲ್ಪ ಒಂದಷ್ಟು ತಾಳ್ಮೆಯಿಂದ ಸಮಯ ಕೊಟ್ಟರೆ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.